ಅಡ್ನೂರು ರಾಜೂರು ಗದಗ ಬೃಹನ್ಮಠದ ಪೀಠಾಧಿಪತಿಗಳಾಗಿದ್ದ ಲಿಂಗೈಕ್ಯ ಪೂಜ್ಯ ಶ್ರೀ ಮದ್ಘನಲಿಂಗ ಚಕ್ರವರ್ತಿ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ಐದನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಶ್ರೀ ಪಂಚಾಕ್ಷರ ಬೃಹನ್ಮಠ ಲೋಕಾರ್ಪಣೆ ನಿಮಿತ್ತ ಕೊಪ್ಪಳ ಜಿಲ್ಲೆ ರಾಜೂರು ಗ್ರಾಮದಲ್ಲಿ ಪ್ರಸ್ತುತ ಪಟ್ಟಾಧ್ಯಕ್ಷರಾದ ಶ್ರೀ ಮದ್ಘನಲಿಂಗ ಚಕ್ರವರ್ತಿ ಅಭಿನವ ಪಂಚಾಕ್ಷರ ಶ್ರೀಗಳ ಅಪ್ಪಣೆಯಂತೆ ರಾಜೂರು ಗ್ರಾಮದ ಸದ್ಭಕ್ತರು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಿದ್ದಾರೆ. ಹಾಗಾದ್ರೆ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಐದು ದಿನಗಳ ಕಾಲ ನಡೆಯಲಿರುವ ಈ ಕಾರ್ಯಕ್ರಮಗಳಿಗೆ ಯಾವೆಲ್ಲ ಪೂಜ್ಯರು ಬರ್ತಾರೆ, ಏನೆಲ್ಲ ಕಾರ್ಯಕ್ರಮಗಳು ನಡೀತಾವೆ, ಬನ್ನಿ ನೋಡ್ಕೊಂಡು ಬರೋಣ. ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಮೊದಲನೇ ದಿನ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹೊನ್ನೂರು ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ನಾಡಿನ ವಿವಿಧ ಮಠ ಮಾನ್ಯಗಳಿಗೆ ಪುತ್ರದಾನಗೈದಂತಹ ಮಠಾಧೀಶರ ಪೂರ್ವಾಶ್ರಮದ ತಂದೆ ತಾಯಿಗಳಿಗೆ ಪಂಚಾಕ್ಷರ ಪ್ರೇಮ ಕೃತಜ್ಞತಾ ಪುರಸ್ಕಾರ ಸಮಾರಂಭ ನಡೆಯಲಿದ್ದು, ಶ್ರೀ ಶಭ್ರ ಶಿವಸಿದ್ದರಾಮೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಪಂಚಗ್ರಹ ಹಿರೇಮಠ ಸುಳ್ಳಹೋಲಿ, ಶ್ರೀ ಶಭ್ರ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಸಿದ್ದರಬೆಟ್ಟ ಅಬ್ಬಿಗೇರಿ, ಶ್ರೀ ಶಭ್ರ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಶಿರಕೋಳ, ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಯಲಬುರ್ಗಾ, ಶ್ರೀ ಶಭ್ರ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ನರೆಗಲ್ಲ ಸವದತ್ತಿ, ಶ್ರೀ ಶಭ್ರ ಡಾಕ್ಟರ್ ವಾಗೀಶ ಪಾಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಬೃಹನ್ಮಠ ತುಪ್ಪದ ಕುರಟ್ಟಿ, ಶ್ರೀ ಶಭ್ರ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಚಳಗೇರಿ, ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರು ವೀರೇಶ್ವರ ಪುಣ್ಯಾಶ್ರಮ ಗದಗ್, ಶ್ರೀಮಾತಾ ನಂದೀಶ್ವರ ಮಾತಾಜಿ ಮಾಣಿಕೇಶ್ವರಿ ಆಶ್ರಮ ಲಿಂಗಸೂರು, ಶ್ರೀ ಶಿವಯೋಗಿ ದೇವರು ದೇವರ ಹಿಪ್ಪರಗಿ, ಶ್ರೀ ಸರ್ಪಭೂಷಣ ದೇವರು ಧುಮ್ಮವಾಡ ಪೂಜ್ಯ ಗುರುಗಳು ಸಮ್ಮುಖವನ್ನು ವಹಿಸಲಿದ್ದಾರೆ. ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಎರಡನೇ ದಿನದಂದು ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಶ್ರೀಶೈಲಂ ಹಾಗೂ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಜಂಗಮವಾಡಿ ಮಠ ವಾರಣಾಸಿ ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಭಾರತ ಮಾತೆಯ ಸೇವೆಗೈದು ನಿವೃತ್ತರಾದ ಯೋಧರಿಗೆ ಪಂಚಾಕ್ಷರ ಪುತ್ರ ಗೌರವ ಸಮ್ಮಾನ ಸಮಾರಂಭ ನಡೆಯಲಿದ್ದು, ಶ್ರೀ ಶಭ್ರ ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಚರಂತಿಮಠ ಕೆರೂರು, ಶ್ರೀ ಶಭ್ರ ಶಿವಯೋಗಿ ಶಿವಾಚಾರ್ಯ ಸ್ವಾಮಿಗಳು ಗಚ್ಚಿನ ಮಠ ಮದ್ದರಕಿ ರಾಣೆಬೆನ್ನೂರು, ಶ್ರೀ ಶಭ್ರ ನಂಜುಂಡ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಗುಬ್ಬಿ ನಂಜುಂಡೇಶ್ವರ ಮಠ ಹೇರೂರು, ಶ್ರೀ ಶಭ್ರ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಸ್ವಾಮಿಗಳು ಅಮರೇಶ್ವರ ಬೃಹನ್ಮಠ ಗುಳೇದಗುಡ್ಡ, ಶ್ರೀ ಶಭ್ರ ಗುರು ಮಹೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಗುರು ನಂಜೇಶ್ವರ ಮಠ ಕೂಡಲ, ಶ್ರೀ ಶಭ್ರ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಕೊಣ್ಣೂರು, ಶ್ರೀ ಸಿದ್ಧಲಿಂಗ ದೇವರು ವಾರಣಾಸಿ, ಶ್ರೀ ಗದಗಯ್ಯ ದೇವರು ಬಟಕುರ್ಕಿ, ಶ್ರೀ ಬೊಮ್ಮಲಿಂಗ ದೇವರು ನಾಗಣಸೂರ ಪೂಜ್ಯರುಗಳು ಸಮ್ಮುಖ ವಹಿಸಲಿದ್ದಾರೆ. ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಮೂರನೇ ದಿನದಂದು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಉಜ್ಜಯಿನಿ ಪೀಠದ ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಮಾದರಿ ಕೃಷಿಕರಿಗೆ ಪಂಚಾಕ್ಷರ ಕೃಷಿ ಋಷಿ ಗೌರವ ಪುರಸ್ಕಾರ ಸಮಾರಂಭ ನಡೆಯಲಿದ್ದು, ಶ್ರೀ ಶಭ್ರ ಡಾಕ್ಟರ್ ಸುಜ್ಞಾನದೇವ ಶಿವಾಚಾರ್ಯ ಸ್ವಾಮಿಗಳು ಬೃಹನ್ಮಠ ಬನ್ನಿಕೊಪ್ಪ ಮೈಸೂರು, ಶ್ರೀ ಶಭ್ರ ಬಸವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಶ್ರೀಧರ ಮುರುಡಿ ಹಿರೇಮಠ ಯಲಬುರ್ಗಾ, ಶ್ರೀ ಶಭ್ರ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಅರಳಲಿ ಹಿರೇಮಠ ಮಂಗಳೂರು, ಶ್ರೀ ಶಭ್ರ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಜೀಗೇರಿ, ಶ್ರೀ ರಾಚೋಟೇಶ್ವರ ದೇವರು ಕಮಡೊಳ್ಳಿ, ಶ್ರೀ ನಿರಂಜನ ದೇವರು ಲಿಂಗನಾಯಕನಹಳ್ಳಿ, ಶ್ರೀ ಹಜರತ್ ಸೈಯದ್ ಶಾ ಸುಲೇಮಾನ್ ಶಾವಲಿ ದರ್ಗಾ ರೋಣ ರಾಜೂರು ಪೂಜ್ಯರು ಸಮ್ಮುಖ ವಹಿಸಲಿದ್ದಾರೆ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ನಾಲ್ಕನೇ ದಿನದಂದು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಭಾವೈಕ್ಯತಾ ಮಹಾಸಂಸ್ಥಾನ ಜಗದ್ಗುರು ಫಕೀರೇಶ್ವರ ಸಂಸ್ಥಾನ ಮಠ ಶಿರಹಟ್ಟಿ ಹಾಗೂ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾನ ಮಠ ಹಾಲಕೆರೆ ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಲಿಂಗೈಕ್ಯ ಪೂಜ್ಯ ಪಂಚಾಕ್ಷರ ಶ್ರೀಗಳ ಸ್ಮರಣಾರ್ಥ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಪಂಚಾಕ್ಷರ ಪ್ರಸಾದ ದತ್ತನಿಧಿ ಸ್ಥಾಪನೆ ಮಾಡಲಾಗ್ತಾ ಇದ್ದು, ಆಯ್ಕೆಯಾದ ಶಾಲೆಗಳ ಮುಖ್ಯ ಗುರುಗಳಿಗೆ ಪ್ರಮಾಣ ವಿತರಣೆ ಸಮಾರಂಭ ನಡೆಯುತ್ತಿದ್ದು, ಶ್ರೀ ಮಣಿಪ್ರ ಅಭಿನವ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಒಪ್ಪತ್ತೇಶ್ವರ ಮಠ ಗುಳೇದಗುಡ್ಡ, ಶ್ರೀ ಶ್ರೋಭ್ರ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ದಾಸೋಹ ಮಠ ಅಣ್ಣಿಗೇರಿ, ಪೂಜ್ಯ ಶ್ರೀ ಪ್ರಭುಲಿಂಗ ಮಹಾಸ್ವಾಮಿಗಳು ಗುದ್ನೇಶ್ವರ ಮಠ ನೀಲಗುಂದ, ಮಾನಿಪ್ರ ಸಿದ್ದೇಶ್ವರ ಮಹಾಸ್ವಾಮಿಗಳು ಜಗದ್ಗುರು ಕೊಟ್ಟೂರು ಸ್ವಾಮಿ ಶಾಖಾಮಠ ಬೂದುಗುಂಪ, ಶ್ರೀ ಶ್ರೋಭ್ರ ಪರಿಪೂರ್ಣಾನಂದ ಭಾರತಿ ಸ್ವಾಮಿಗಳು ಶ್ರೀ ಸಿದ್ಧಾರೂಢ ಮಠ ಬೆಳಹೋಡ, ಡಾಕ್ಟರ್ ಶ್ರೀ ಎಲ್ ಸಿ ವಾಲಿ ಮಹಾರಾಜರು ಇಂಚಗೇರಿ ಶಾಖಾಮಠ ಅಣ್ಣಿಗೇರಿ ಪೂಜ್ಯರುಗಳು ಹಾಗೂ ಸಮ್ಮುಖ ವಹಿಸಲಿದ್ದಾರೆ. ಹಾಗೂ ಈ ಶ್ರೀ ಮಹೇಶ್ವರ ಸ್ವಾಮಿಗಳು ಧರ್ಮದರ್ಶಿಗಳು ಅಡವೀಂದ್ರ ಸ್ವಾಮಿಗಳ ಮಠ ಗದಗ್, ಶ್ರೀ ಶಿವಕುಮಾರ ಶರಣರು ನಾಲತ್ವಾಡದ ವೀರೇಶ್ವರ ಶರಣ ಮಠ ನರಸಾಪುರ ಶರಣರು ಉಪಸ್ಥಿತಿ ಇರಲಿದೆ. ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ಕೊನೆಯ ದಿನದಂದು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳ ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠ ಮುಂಡರಗಿ ಹಾಗೂ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳು ಮೈಸೂರು ಸಂಸ್ಥಾನ ಮಠ ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಸ್ವಚ್ಛತೆಯ ಹರಿಕಾರರಾದ ಪೌರ ಕಾರ್ಮಿಕರಿಗೆ ಪಂಚಾಕ್ಷರ ಪೌರರತ್ನ ಗೌರವ ಪುರಸ್ಕಾರ ಸಮಾರಂಭ ನಡೆಯಲಿದ್ದು, Shri Shobhra Abhinava Siddharudha ಮಹಾಸ್ವಾಮಿಗಳು ಷಣ್ಮುಖಾರೂಢ ಮಠ ವಿಜಯಪುರ ಹುಬ್ಬಳ್ಳಿ, ಶ್ರೀ ಮಣಿಪುರ ಗುರುಶಾಂತೇಶ್ವರ ಮಹಾಸ್ವಾಮಿಗಳು ಗುರುಶಾಂತೇಶ್ವರ ವಿರಕ್ತ ಮಠ ಶಲ್ವಡಿ, ಶ್ರೀ ಶ್ರಭ್ರ ಗುರು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ತಪೋವನ ಪುಣ್ಯಾರಣ್ಯ ಪತ್ರಿವನ ಮಠ ನರಗುಂದ, ಶ್ರೀ ಮಣಿಪ್ರ ಶಿವಮೂರ್ತಿ ಮಹಾಸ್ವಾಮಿಗಳು ಶ್ರೀ ಫಲಹಾರೇಶ್ವರ ಮಠ ಅವರಾದಿ, ಶ್ರೀ ಮಣಿಪುರ ಶಾಂತವೀರ ಮಹಾಸ್ವಾಮಿಗಳು ಶಿವಮೂರ್ತೇಶ್ವರ ಮಠ ರಾಮದುರ್ಗ, ಶ್ರೀ ಶಿವಶಾಂತವೀರ ಶರಣರು ಶ್ರೀ ಚನ್ನವೀರೇಶ್ವರ ಮಠ ಬಳಗಾನೂರು, ಶ್ರೀ ಮಣಿಪುರ ಡಾಕ್ಟರ್ ಅಭಿನವ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು ಕೊಟ್ಟೂರೇಶ್ವರ ಮಠ ಹರ್ಲಾಪುರ, ಶ್ರೀ ಶ್ರಭ್ರ ದಾರುಕಲಿಂಗ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಹೆಡ್ಗಾಪುರ ಯಾಳವಾರ, ಶ್ರೀ ಮನಿಪ್ರ ಡಾಕ್ಟರ್ ಮಹಾದೇವ ಸ್ವಾಮಿಗಳು ಮುಂಡರಗಿ, ಶ್ರೀ ಜಗದ್ಗುರು ಅನ್ನದಾನೇಶ್ವರ ಶಾಖಾಮಠ ಕುಕನೂರು, ಶ್ರೀ ಚಂದ್ರಶೇಖರ ದೇವರು ರೇಣುಕ ಮಂದಿರ ಗದಗ್, ಶ್ರೀ ಹಜರತ್ ಮಂಜೂರ್ ಹುಸೇನ್ ಶಾವಲಿ ಶರಣರು ದರ್ಗಾ ಅಡ್ನೂರು ನರೆಗಲ್ ಪೂಜ್ಯರುಗಳು ಸಮ್ಮುಖ ವಹಿಸಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ತನು ಮನ ಧನ ಸೇವೆಗೈದು ಲಿಂಗೈಕ್ಯ ಪೂಜ್ಯ ಪಂಚಾಕ್ಷರ ಶ್ರೀಗಳ ಕೃಪೆಗೆ ಪಾತ್ರರಾಗಿ ಅಂತ ರಾಜೂರು ಗ್ರಾಮದ ಸದ್ಭಕ್ತರು ನಿವೇದಿಸಿದ್ದಾರೆ. Rise of News, Rajur.